Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ನಿರಂತರವಾಗಿ ಆಳ್ವಿಕೆ ನಡೆಸಿದ ಎರಡನೇ ಪ್ರಧಾನಿಯಾಗಿ ಮೋದಿ ಹೊಸ ದಾಖಲೆ ಬರೆದಿದ್ದಾರೆ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ರೆಕಾರ್ಡನ್ನ ಮೋದಿ ಮುರಿದಿದ್ದಾರೆ. 1966 ಜನವರಿ 24ರಿಂದ 1977 ಮಾರ್ಚ್ 24ರ ತನಕ 4077 ದಿವಸ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದರು. ಆ ದಾಖಲೆಯನ್ನ ಮೋದಿ ಹಿಂದಿಕ್ಕಿದ್ದಾರೆ. 2014ರಿಂದ 2025ರ ಮೇ 26ರಿಂದ 2025ರ ಜೂನ್ 25ಕ್ಕೆ, ಅಂದ್ರೆ ನಿನ್ನೆಗೆ ಮೋದಿಯವರು ಪ್ರಧಾನಿಯಾಗಿ 4078 ದಿನಗಳನ್ನ ಪೂರ್ತಿ ಮಾಡಿದ್ದಾರೆ. ಇಂದಿರಾ ಗಾಂಧಿ ದಾಖಲೆಯನ್ನ ಮುರಿದಿದ್ದಾರೆ. ಮೋದಿ ಈಗ ನಿರಂತರವಾಗಿ ಪ್ರಧಾನಿಯಾಗಿ ಆಳ್ವಿಕೆ ನಡೆಸಿರುವ ಎರಡನೇ ಪ್ರಧಾನಿ. ಮೊದಲನೇ ಸ್ಥಾನದಲ್ಲಿರೋದು ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು. ಅವರು ದಾಖಲೆಯ 6000ಕ್ಕೂ ಅಧಿಕ ದಿನಗಳ ಕಾಲ ನಿರಂತರವಾಗಿ ಪ್ರಧಾನಿಯಾಗಿದ್ದರು. ಇನ್ನು ವರ್ಷಗಳ ಲೆಕ್ಕ ತೆಗೆದುಕೊಂಡ್ರೆ ಮೋದಿಯವರು ಈಗಲೂ ಮೂರನೇ ಸ್ಥಾನದಲ್ಲಿದ್ದಾರೆ. ಮೊದಲ ಎರಡು ಸ್ಥಾನದಲ್ಲಿರೋದು ನೆಹರು ಮತ್ತು ಅವರ ಮಗಳು ಇಂದಿರಾ ಗಾಂಧಿ. ನೆಹರು 16 ವರ್ಷಕ್ಕೂ ಹೆಚ್ಚು ಕಾಲ ಅಧಿಕಾರದಲ್ಲಿದ್ದರು. ಇಂದಿರಾ ಗಾಂಧಿ 15 ವರ್ಷಕ್ಕೂ ಅಧಿಕ ದಿನಗಳ ಕಾಲ ಪ್ರಧಾನಿಯಾಗಿದ್ದರು. ಮೋದಿ ಅವರು ಈಗ 11 ವರ್ಷಗಳನ್ನ ದಾಟಿ ಮೂರನೇ ಸ್ಥಾನದಲ್ಲಿದ್ದಾರೆ. ಮೋದಿಯವರು ದಿನಗಳ ಲೆಕ್ಕದಲ್ಲಿ ಇಂದಿರಾ ಗಾಂಧಿಯ ರೆಕಾರ್ಡನ್ನ ಬ್ರೇಕ್ ಮಾಡಿರುವುದನ್ನ ಈಗ BJP ಸಂಭ್ರಮಿಸ್ತಾ ಇದೆ. ಈ ಸಂಭ್ರಮಕ್ಕೆ ಕೆಲವು ಮೋದಿ ಮೀಡಿಯಾಗಳು ಜೊತೆಯಾಗಿದೆ. ಮೋದಿಯವರ ಈ ದಾಖಲೆಯಿಂದ ದೇಶ ಉದ್ಧಾರ ಆಗ್ಬಿಡ್ತು ಎಂಬ ಜಯಘೋಷ ಮೊಳಗಿಸ್ತಾ ಇದ್ದಾರೆ. ಮಹಾನ್ ಸಾಧನೆ ಎಂಬಂತೆಯೂ ಬಿಂಬಿಸ್ತಾ ಇದ್ದಾರೆ. ಹಾಗಿದ್ರೆ ಮೋದಿಯವರ ಈ ದಾಖಲೆಯಿಂದ ದೇಶಕ್ಕೆ ಏನ್ ಪ್ರಯೋಜನ ಆಗಿದೆ? ದೇಶದ ಜನರಿಗೆ ಏನು ಉಪಕಾರ ಆಗಿದೆ? ಈ ಪ್ರಶ್ನೆಯನ್ನ ನಾವು ಕೇಳಲೇಬೇಕಾಗಿದೆ. ಯಾರು ಎಷ್ಟು ದಿನ ಅಧಿಕಾರದಲ್ಲಿದ್ದರು ಅನ್ನೋದು ಮುಖ್ಯ ಅಲ್ಲ. ಅಧಿಕಾರದಲ್ಲಿದ್ದು ದೇಶಕ್ಕಾಗಿ, ದೇಶದ ಜನರಿಗಾಗಿ ಏನ್ ಮಾಡಿದ್ರು ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ಹಾಗೆ ನೋಡಿದ್ರೆ ಒಂದೇ ಒಂದು ದಿವಸ ಅಧಿಕಾರ ನಡೆಸಿದ್ರು ಸರಿ, ಅವರು ಒಳ್ಳೇದು ಮಾಡಿದ್ರು ಅಂದ್ರೆ ದೇಶ ಅವರನ್ನ ನೆನಪಲ್ಲಿಟ್ಟುಕೊಳ್ಳುತ್ತೆ, ಮುಂದಿನ ಪೀಳಿಗೆ ಅವರನ್ನ ಸ್ಮರಿಸುತ್ತಲೇ ಇರುತ್ತೆ. ಆದ್ರೆ ಇತಿಹಾಸ ನೆನಪಲ್ಲಿಟ್ಟುಕೊಳ್ಳುವಂತಹ ಯಾವ ಮಹತ್ತರವಾದ ಸಾಧನೆಯನ್ನ ಮೋದಿಯವರು ಮಾಡಿದಂತಿಲ್ಲ. ನೆಹರು ಅವರು ಆಧುನಿಕ ಭಾರತಕ್ಕೆ ಮುನ್ನುಡಿ ಬರೆದಿದ್ರು. ಅವರು ದೇಶವನ್ನ ವೈಜ್ಞಾನಿಕವಾಗಿ ಕಟ್ಟಿದ್ರು, ಕೈಗಾರಿಕೆಗಳಿಂದ ಕಟ್ಟಿದ್ರು, ಭಾರತಕ್ಕೊಂದು ಮಾದರಿ ವಿದೇಶಿ ನೀತಿಯನ್ನ ತಂದ್ರು, ಪ್ಲಾನಿಂಗ್ ಕಮಿಷನ್ ರಚಿಸಿದ್ರು, IIT, IIM, AIIMS, ISRO, space ಮತ್ತು ನ್ಯೂಕ್ಲಿಯರ್ ರಿಸರ್ಚ್ ಪ್ರೋಗ್ರಾಮ್, ಡ್ಯಾಮ್ಗಳು ಇವೆಲ್ಲ ನೆಹರು ಅವರ ಕೊಡುಗೆ. ಹಾಗೆ ಇಂದಿರಾ ಗಾಂಧಿ ಭೂ ಸುಧಾರಣೆ ಕಾಯ್ದೆ ತಂದ್ರು, ಹಸಿರು ಕ್ರಾಂತಿ ಮಾಡಿದ್ರು, ಬ್ಯಾಂಕುಗಳನ್ನ ರಾಷ್ಟ್ರೀಕರಣ ಮಾಡಿದ್ರು, ಪಾಕಿಸ್ತಾನವನ್ನ ತುಂಡರಿಸಿ ಬಾಂಗ್ಲಾವನ್ನ ವಿಮೋಚನೆ ಮಾಡಿದ್ರು, ಖಲಿಸ್ತಾನ್ ಪ್ರತ್ಯೇಕತೆಯನ್ನ ಮಟ್ಟ ಹಾಕಿದ್ರು. ಅವರ ಈ ದಿಟ್ಟ ಕ್ರಮಗಳಿಂದ ದೇಶದ ಆರ್ಥಿಕ ಮತ್ತು ರಾಜಕೀಯ ಸ್ಥಿತಿ ಸ್ಥಿರ ಆಯಿತು.
ಆ ಕಾರಣಕ್ಕೆ ಇಂದಿರಾ ಗಾಂಧಿ ಅವರನ್ನ ದೇಶ ಈಗಲೂ ನೆನಪಿಸುತ್ತೆ. ಹಾಗೆ ಎಮರ್ಜೆನ್ಸಿ ಕಾರಣಕ್ಕೆ ಅವರನ್ನ ಈಗಲೂ ದೂಷಣೆ ಮಾಡಲಾಗುತ್ತೆ. ಆದರೆ ಇಂದಿರಾ ಗಾಂಧಿ ಕಾಲದಲ್ಲಿ ಘೋಷಿತ 2 ವರ್ಷಗಳ ತುರ್ತು ಪರಿಸ್ಥಿತಿಯಷ್ಟೇ ಇತ್ತು. ಅದು ಸಂವಿಧಾನ ನೀಡಿರುವ ಅಧಿಕಾರ ಬಳಸಿಯೇ ಜಾರಿ ಮಾಡಿದ್ದ ತುರ್ತು ಪರಿಸ್ಥಿತಿ ಆಗಿತ್ತು. ಅವರ ಕಾಲದಲ್ಲಿ 11 ವರ್ಷಗಳ ಅಘೋಷಿತ ತುರ್ತು ಪರಿಸ್ಥಿತಿ ಇರಲಿಲ್ಲ. ಹೀಗೆ ನೆಹರು ಮತ್ತು ಇಂದಿರಾ ಗಾಂಧಿ ದೇಶಕ್ಕೆ ಕೊಟ್ಟ ಕೊಡುಗೆ ಮತ್ತು ದೇಶವನ್ನ ಮಜಬೂತಾಗಿ ಕಟ್ಟಿದ ಕಾರಣಕ್ಕೆ ನಮಗೆ ನೆನಪಾಗ್ತಾರೆ. ಆದ್ರೆ ಮೋದಿಯನ್ನ ಭವಿಷ್ಯದ ಭಾರತ ಹೇಗೆ ನೆನಪು ಮಾಡಿಕೊಳ್ಬೇಕು? ಯಾವ ಕಾರಣಕ್ಕೆ ನೆನಪು ಮಾಡಿಕೊಳ್ಬೇಕು? ನೋಟ್ ಬ್ಯಾನ್ ಎಂಬ ಮೂರ್ಖತನದ ನಿರ್ಧಾರ ಮಾಡಿ ದೇಶದ ಜನರನ್ನ ಸಂಕಷ್ಟಕ್ಕೆ ದೂಡಿ ಹಾಕಿದ ಕಾರಣಕ್ಕೆ ನೆನಪು ಮಾಡಿಕೊಳ್ಬೇಕಾ? ನೋಟ್ ಬ್ಯಾನ್, GST ಇಂದ ದೇಶದ ಆರ್ಥಿಕತೆಯನ್ನ ಹಳ್ಳ ಹಿಡಿಸಿದ್ದಕ್ಕೆ ನೆನಪು ಮಾಡಿಕೊಳ್ಬೇಕಾ? ಬೆಲೆಗಳನ್ನ ಗಗನಕ್ಕೆ ಏರಿಸಿದ್ದಕ್ಕೆ ನೆನಪು ಮಾಡ್ಕೊಳ್ಬೇಕಾ? ತೈಲ ಬೆಲೆಯನ್ನ ದುಬಾರಿ ಮಾಡಿದ್ದಕ್ಕೆ ನೆನಪು ಮಾಡ್ಕೊಳ್ಬೇಕಾ? ಡಾಲರ್ ಎದುರು ರೂಪಾಯಿ ಮೌಲ್ಯವನ್ನ ಪಾತಾಳಕ್ಕೆ ಇಳಿಸಿದ್ದಕ್ಕೆ ನೆನಪು ಮಾಡ್ಕೊಳ್ಬೇಕಾ? ಕೋಮು ತಾರತಮ್ಯದಿಂದ ಕೈಗೊಂಡ ವಕ್ಫ್ ಕಾಯ್ದೆ, CAA, Kashmir ಇಂತಹ ದೇಶಕ್ಕೆ ಹಾನಿಯುಂಟು ಮಾಡುವಂತಹ ಕಾರ್ಯಗಳನ್ನ ಬಿಟ್ರೆ ಮೋದಿಯವರು ದೇಶಕ್ಕೆ ಏನ್ ಮಾಡಿದ್ದಾರೆ? ಕಪ್ಪು ಹಣ ವಾಪಸ್ ತರ್ತೇನೆ ಅಂದಿದ್ರು, ಆದ್ರೆ ತರ್ಲಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೇನೆ ಅಂದ್ರು, ಆದ್ರೆ ಇರೋ ಉದ್ಯೋಗವನ್ನು ಕಿತ್ಕೊಂಡ್ಬಿಟ್ರು. ಈ ನೋಟ್ ಬ್ಯಾನ್ ಮತ್ತು GST ಇಂದ ಜನರು ಬರ್ಬಾದಾದ್ರು. ದೊಡ್ಡ ದೊಡ್ಡ ಉದ್ಯಮಿಗಳಷ್ಟೇ ಕಾಸು ಮಾಡಿಕೊಂಡ್ರು. ಮಧ್ಯಮ ಮತ್ತು ಸಣ್ಣ ಪುಟ್ಟ ಉದ್ಯಮಗಳು ನೆಲಕಚ್ಚಿತ್ತು. ಅದರಿಂದ ನಿರುದ್ಯೋಗ ಪ್ರಮಾಣ ಹೆಚ್ಚಾಯಿತು. ಕಳೆದ 45 ವರ್ಷಗಳ ಇತಿಹಾಸದಲ್ಲಿ ನಿರುದ್ಯೋಗದ ಪ್ರಮಾಣ ಈಗ ಹೆಚ್ಚಿದೆ ಅಂತ ಸಮೀಕ್ಷೆಗಳೇ ಹೇಳ್ತಾ ಇದೆ. ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, ಆದರೆ ಒಂದೇ ಒಂದು ಸ್ಮಾರ್ಟ್ ಸಿಟಿ ಕಳೆದ 11 ವರ್ಷಗಳಲ್ಲಿ ನಿರ್ಮಾಣ ಆಗಿಲ್ಲ. ಬುಲೆಟ್ ರೈಲು ಇನ್ನೂ ಓಡಾಡಿಲ್ಲ. ಒಂದು 4 ರೈಲು ಬಿಟ್ಟು ಅದನ್ನೇ ದೊಡ್ಡ ರೈಲ್ವೆ ಕ್ರಾಂತಿ ಅಂತ ಬಿಂಬಿಸಿದ್ದನ್ನ ಬಿಟ್ಟರೆ ಬೇರೇನೂ ಆಗಿಲ್ಲ. ಮೇಕ್ ಇನ್ ಇಂಡಿಯಾ ಅಂತ ಹೇಳಿದ್ರು, ಏನ್ ಮೇಕಿಂಗ್ ಮಾಡಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಸ್ವಚ್ಛ ಭಾರತ ಅಂದ್ರು, ಅದಕ್ಕೆ ಗಾಂಧಿಯ ಕನ್ನಡಕ ಕೊಟ್ರು. ಆ ಕನ್ನಡಕಕ್ಕೆ ನೋಡುವಾಗ ಬರೀ ಗಲೀಜೆ ಕಾಣಿಸುತ್ತೆ. ಏನು ಸ್ವಚ್ಛ ಮಾಡಿದ್ರೋ ಗೊತ್ತಿಲ್ಲ. ನಮಾಮಿ ಗಂಗೆ ಅಂತ ಪೋಸ್ಟರ್ ಹಾಕಿದ್ರು. ಗಂಗಾ ನದಿ ಈಗಲೂ ಗಲೀಜಾಗೇ ಇದೆ. ಗ್ಯಾಸ್ ಬೆಲೆ 1000ದ ಗಡಿ ದಾಟಿತ್ತು. ಪೆಟ್ರೋಲ್ ಬೆಲೆ 100ರ ಗಡಿ ದಾಟಿದೆ. 2014ರಲ್ಲಿದ್ದ ಬೆಲೆಗಳೆಲ್ಲ ಈಗ ಡಬಲ್ ತ್ರಿಬಲ್ ಆಗಿದೆ. ಇದು ಬೆಲೆ ಏರಿಕೆಯನ್ನ ಅಸ್ತ್ರ ಮಾಡಿಕೊಂಡು ಅಧಿಕಾರಕ್ಕೆ ಬಂದಿರುವ ಮೋದಿ ಕೊಟ್ಟ ಕೊಡುಗೆಗಳು. ಆದರೆ ಪ್ರಚಾರದಲ್ಲಿ ಮಾತ್ರ ಮೋದಿಯವರು ಹಿಂದೆ ಬಿದ್ದಿಲ್ಲ. ಅವರ PR team, BJPಯ IT cell ಮತ್ತು ಗೋಧಿ ಮೀಡಿಯಾಗಳು ಪ್ರಚಾರ ಕೊಡ್ತಾನೆ ಇದೆ. ಜಾಹೀರಾತಿಗೆ ಕೋಟಿ ಕೋಟಿ ಖರ್ಚು ಮಾಡ್ತಾನೆ ಇದ್ದಾರೆ. ಅವರ ಯೋಜನೆಗಳು ಕೇವಲ ಜಾಹೀರಾತಿಗೆ ಮಾತ್ರ ಸೀಮಿತ ಆಗಿದೆ. ಒಂದಷ್ಟು ಯೋಜನೆಗಳು ಜಾರಿಯಾಗಿದ್ರೂ ಅದರಿಂದ ದೊಡ್ಡ ಫಲಿತಾಂಶ ಏನೂ ಸಿಕ್ಕಿಲ್ಲ.
ಇವರು ಹೇಳ್ಬೋದು ಬಡತನ ಕಡಿಮೆಯಾಗಿದೆ, ಬಡವರು ಕಡಿಮೆಯಾಗಿದ್ದಾರೆ ಅಂತ. ಆದರೆ ಈಗಲೂ ಮೋದಿ ಸರ್ಕಾರವೇ 80 ಕೋಟಿಗೂ ಅಧಿಕ ಜನರಿಗೆ ಅಕ್ಕಿ ಕೊಡ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ದೇಶದ ಜನಸಂಖ್ಯೆಯ ಅರ್ಧಕ್ಕೂ ಅಧಿಕ ಜನ ಈಗಲೂ ಬಡತನ ರೇಖೆಗಿಂತಲೂ ಕೆಳಗಿದ್ದಾರೆ ಅಂತ ಅರ್ಥ. ಹಾಗಿದ್ರೆ ಬಡತನ ಎಲ್ಲಿ ಕಡಿಮೆ ಆಯಿತು? ನಿಜಕ್ಕೂ ಬಡತನ ಕಡಿಮೆಯಾಗಿದ್ದಿದ್ರೆ, ನಿರುದ್ಯೋಗ ಸಮಸ್ಯೆ ನೀಗಿದಿದ್ರೆ 80 ಕೋಟಿಗೂ ಅಧಿಕ ಜನರಿಗೆ ಅಕ್ಕಿ, ಆಹಾರ ಧಾನ್ಯ ವಿತರಿಸಬೇಕಾದ ಅಗತ್ಯ ಇರಲಿಲ್ಲ. ಅದು ಬಿಡಿ, ಮೋದಿ ಆಡಳಿತದಲ್ಲಿ ದೇಶದ ಸಾಂವಿಧಾನಿಕ ಸಂಸ್ಥೆಗಳು ದುರ್ಬಲಗೊಂಡವು. ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡು ನ್ಯಾಯಾಂಗ ಸೇರಿದಂತೆ ಚುನಾವಣಾ ಆಯೋಗ ಸೇರಿದಂತೆ ಎಲ್ಲದರ ಮೇಲೂ ಒತ್ತಡ. ತನಿಖಾ ಸಂಸ್ಥೆಗಳಂತೂ ವಿರೋಧ ಪಕ್ಷದವರ ಮನೆಯಲ್ಲೇ ಬೀಡು ಬಿಟ್ಟಿದೆ. ಒಂದೆಡೆ ಗೋಧಿ ಮೀಡಿಯಾಗಳು ಮಾರಾಟವಾಗಿದ್ರೆ ಸತ್ಯ ಹೇಳುವ ಮಾಧ್ಯಮಗಳನ್ನ ಬಾಯಿ ಮುಚ್ಚಿಸುವ ಕೆಲಸ ಆಗ್ತಿದೆ. ಹಲವು ಡಿಜಿಟಲ್ ಮೀಡಿಯಾಗಳನ್ನ ಮೋದಿ ಸರ್ಕಾರ ಬೇಟೆಯಾಡಿದೆ. ವೆಬ್ ಪೋರ್ಟಲ್ಗಳು, ಯೂಟ್ಯೂಬ್ ಚಾನೆಲ್ಗಳನ್ನ ಮುಚ್ಚಿಸಿದೆ. ನಮ್ಮ Prasthutha News ವೆಬ್ ಪೋರ್ಟಲ್ ಅನ್ನು ಕೇಂದ್ರದ ಪ್ರಭುತ್ವ ನೆಟ್ವರ್ಕ್ ಮೂಲಕ ಬ್ಲಾಕ್ ಮಾಡಿಸಿತ್ತು. ಹೀಗೆ ಪ್ರಶ್ನಿಸುವವರನ್ನ ಮುಗಿಸಿಬಿಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೋದಿ ಸರ್ಕಾರ ವಾಕ್ ಸ್ವಾತಂತ್ರ್ಯವನ್ನ ದಮನ ಮಾಡಿದಷ್ಟು ಬೇರೆ ಯಾರೂ ಮಾಡಿರ್ಲಿಕ್ಕಿಲ್ಲ. ಈ ಹಿಂದೆ ದೇಶದಲ್ಲಿ ಭಯೋತ್ಪಾದನೆ ಕೃತ್ಯಗಳು ನಡೆದಾಗ, ಸಮಾಜ ವಿರೋಧಿ ಕೃತ್ಯಗಳು ನಡೆದಾಗ ಮಾಧ್ಯಮಗಳೆಲ್ಲ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇತ್ತು. ಈಗ ಗೋಧಿ ಮೀಡಿಯಾಗಳು ಏನಾದರೂ ಸಂಭವಿಸಿದಾಗ ವಿಪಕ್ಷಗಳನ್ನ ಪ್ರಶ್ನೆ ಮಾಡ್ತಾ ಇದೆ. ಯಾರು ಹೊಣೆಗಾರರು ಅವರನ್ನ ಗೋಧಿ ಮೀಡಿಯಾಗಳು ಪ್ರಶ್ನೆ ಮಾಡಲ್ಲ, ಅದರ ಬದಲು ವಿಪಕ್ಷಗಳನ್ನ ಪ್ರಶ್ನೆ ಮಾಡ್ತಾ ಇದೆ. ಆದರೆ BJP ಯ ತರ ರಾಜ್ಯಗಳಲ್ಲಿ ಮಾತ್ರ ಸರ್ಕಾರವನ್ನೇ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಇದರಲ್ಲೇ ಗೊತ್ತಾಗುತ್ತೆ ಮಾಧ್ಯಮಗಳು ಹೇಗೆ ಬಿಕರಿಯಾಗಿದೆ ಮತ್ತು ಒತ್ತಡಕ್ಕೆ ಒಳಗಾಗಿದೆ ಅಂತ. ಹಾಗೆ ಕೋಮುದ್ವೇಷ ಕೂಡ ಕಳೆದ 11 ವರ್ಷಗಳಲ್ಲಿ ಹೆಚ್ಚಾಗಿದೆ. ರಾಜಕೀಯ ಹಿತಾಸಕ್ತಿಗಳಿಗಾಗಿ ಜನರನ್ನ ಒಡೆದಾಳುವ ನೀತಿ ಜಾರಿಯಲ್ಲಿದೆ. ಒಂದು ನಿರ್ದಿಷ್ಟ ಧರ್ಮವನ್ನ ಗುರಿ ಮಾಡಿ ವ್ಯವಸ್ಥಿತವಾಗಿ ಅಪಪ್ರಚಾರ ನಡೆಸಲಾಗ್ತಾ ಇದೆ. ಆ ಮೂಲಕ ರಾಜಕೀಯ ಲಾಭ ಮಾಡುವ ಪ್ರಯತ್ನಗಳು ನಡೀತಾ ಇದೆ. ಈ ಮಧ್ಯೆ ಅಲ್ಲಲ್ಲಿ ಭಯೋತ್ಪಾದನೆಯು ನಡೀತಾ ಇದೆ. ಅದಕ್ಕೂ ಧರ್ಮಗಳನ್ನ ಜೋತು ಹಾಕಿ ರಾಜಕೀಯ ಮಾಡಲಾಗ್ತಾ ಇದೆ. ಇಲ್ಲಿ ಕೋಮುವಾದವು ಹೆಚ್ಚಾಗಿದೆ, ಉಗ್ರವಾದವು ಹೆಚ್ಚಾಗಿದೆ. ಅವೆಲ್ಲವೂ ಮೋದಿ ಸರ್ಕಾರದ ಫೇಲ್ಯೂರ್ ಅಂತಾನೆ ಹೇಳ್ಬೋದು. ಹಾಗೆ ಭಾರತದ ವಿದೇಶಿ ನೀತಿ ಈಗ ನೆಲಕಚ್ಚಿದೆ. ನಮ್ಮ ಜೊತೆ ಉತ್ತಮ ಬಾಂಧವ್ಯದಲ್ಲಿದ್ದ ಅಕ್ಕಪಕ್ಕದ ದೇಶಗಳು ಈಗ ನಮ್ಮ ಜೊತೆಗಿಲ್ಲ. ಪಾಕಿಸ್ತಾನವನ್ನ ಬಿಟ್ಬಿಡಿ, ಬೇರೆ ದೇಶಗಳು ಇದೆಯಲ್ಲ, ಅದರಲ್ಲಿ ಬಾಂಗ್ಲಾ ಈಗ ನಮ್ಮ ಆತ್ಮೀಯನಾಗಿ ಉಳಿದಿಲ್ಲ. ಶ್ರೀಲಂಕಾವು ನಮ್ಮ ನಂಬಿಕಸ್ಥನಾಗಿಲ್ಲ. ಪುಟ್ಟ ಮಾಲ್ಡೀವ್ಸ್ ಕೂಡ ನಮ್ಮ ಜೊತೆ ಖ್ಯಾತಿ ತೆಗೆದಿದೆ. ನೇಪಾಳವು ದೂರ ಸರಿದಿದೆ. ಚೀನಾ ಅಂತೂ ನಮ್ಮ ಗಡಿಯೊಳಗಡೆ ಬಂದು ಕೂತಿದೆ. ಅವರು ನಮ್ಮ ಸೈನಿಕರನ್ನ ಕೊಂದು ಹಾಕಿದ್ದಾರೆ, ನಮ್ಮ ಭೂಪ್ರದೇಶವನ್ನ ಕಬಳಿಸಿದ್ದಾರೆ. ಆದ್ರೂ ಮೋದಿ ಸಾಹೇಬ್ರು ಸುಮ್ಮನಿದ್ದಾರೆ. ಕೊನೆಗೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಇಡೀ ದೇಶವೇ ಬೆಂಬಲ ಕೊಟ್ಟಾಗ ಅಮೆರಿಕದ ಅಧ್ಯಕ್ಷರ ಒತ್ತಡಕ್ಕೆ ಮಣಿದು ಮೋದಿ ನಮ್ಮ ದೇಶದ ಹಿತಾಸಕ್ತಿಯನ್ನೇ ಬಲಿಕೊಟ್ಟು ಕದನ ವಿರಾಮ ಕೂಡ ಮಾಡಿಕೊಂಡ್ರು.
ಟ್ರಂಪ್ 25 ಸಲ ಹೇಳಿದ್ದಾರೆ, ನಾನೇ ಕದನ ವಿರಾಮ ಮಾಡಿಸಿದ್ದು ಅಂತ, ವ್ಯಾಪಾರ ಮಾಡಲ್ಲ ಅಂತ ಬೆದರಿಸಿ ಕದನ ವಿರಾಮ ಮಾಡಿಸಿದ್ದೀನಿ ಅಂತ ಟ್ರಂಪ್ ಹೇಳ್ತಾನೆ ಇದ್ದಾರೆ. ಆದರೆ ಮೋದಿಯವರು ಅದರ ಬಗ್ಗೆ ಒಂದು ಶಬ್ದವೂ ಮಾತಾಡಿಲ್ಲ. ಆದರೂ ಅಂಧಭಕ್ತರಿಗೆ ಈಗಲೂ ಮೋದಿಯೇ ವಿಶ್ವನಾಯಕ. ಈಗಲೂ ಮೋದಿಯವರನ್ನೇ ಇಂದ್ರ ಚಂದ್ರ ಅಂತಾನೆ ಅವರ ಬೆಂಬಲಿಗರು ಹಾಡಿ ಹೊಗಳ್ತಾ ಇದ್ದಾರೆ. ಮೋದಿಯವರು ಒಳ್ಳೆಯದನ್ನೇ ಮಾಡಿದ್ದಾರೆ, ಮೋದಿ ಇಲ್ಲದಿದ್ರೆ ಭಾರತ ಉಳಿತಾನೇ ಇರಲಿಲ್ಲ ಅಂತ ಹೇಳುವವರು ಈಗಲೂ ಇದ್ದಾರೆ. ಮೋದಿಯವರೇ ವಿಶ್ವನಾಯಕ ಅಂತಾನೂ ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ಆ ವಿಶ್ವನಾಯಕನಿಗೆ ಒಂದು ಮಾಧ್ಯಮಗೋಷ್ಠಿ ಎದುರಿಸುವ ಧೈರ್ಯ ಇಲ್ಲ. ಕಳೆದ 11 ವರ್ಷಗಳಲ್ಲಿ ಪ್ರಧಾನಿಯಾಗಿ ಮೋದಿಯವರು ಒಂದೇ ಒಂದು ಮಾಧ್ಯಮ ಗೋಷ್ಠಿಯನ್ನ ನಡೆಸಿಲ್ಲ. ಚುನಾವಣೆ ಸಮಯದಲ್ಲಿ ಮಾತ್ರ ಕೆಲವು ಗೋಧಿ ಮೀಡಿಯಾಗಳ ಕೆಲ ಆಯ್ದ ಗೋಧಿ ನಿರೂಪಕರನ್ನ ತಮ್ಮಲ್ಲಿಗೆ ಕರೆಸಿ ತಮಗೆ ಬೇಕಾದ ಪ್ರಶ್ನೆಗಳನ್ನ ಕೇಳುವಂತೆ ಮಾಡಿ ಸಂದರ್ಶನ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಸಂಸತ್ ಕಲಾಪ ಇರುವಾಗ ಮಾಧ್ಯಮಗಳ ಮುಂದೆ ಭಾಷಣ ಮಾಡಿ ಹೋಗ್ತಾರೆ. ಅಲ್ಲಿ ಪ್ರಶ್ನೆಗಳಿಗೆ ಅವಕಾಶ ಇಲ್ಲ. ಕಳೆದ 11 ವರ್ಷಗಳಲ್ಲಿ ಒಂದೇ ಒಂದು ಮಾಧ್ಯಮ ಗೋಷ್ಠಿಯನ್ನ ಎದುರಿಸಿಲ್ಲ. ಅವರದ್ದು ತಿಂಗಳಿಗೊಂದು ಮನ್ ಕಿ ಬಾತ್ ಮಾತ್ರ. ಅವ್ರು ಏನ್ ಹೇಳ್ತಾರೋ ಅದನ್ನ ನಾವು ಕೇಳಬೇಕು. ನಮ್ಮ ಪ್ರಶ್ನೆ ಏನಿದೆಯೋ ಅದನ್ನ ಅವರು ಕೇಳಿಸ್ಕೊಳ್ಳಲ್ಲ. ಇದನ್ನೆಲ್ಲ ಪಟ್ಟಿ ಮಾಡಿ ನೋಡುವಾಗ ಮೋದಿಯವರು ನೆಹರು ಮತ್ತು ಇಂದಿರಾ ಗಾಂಧಿಯವರ ಹತ್ತಿರಕ್ಕೂ ಬರಲಾರಿ. ಆಳ್ವಿಕೆ ಮಾಡಿರುವ ದಿನಗಳ ಲೆಕ್ಕದಲ್ಲಿ ಮಾತ್ರ ಅವರು ದಾಖಲೆ ಮಾಡಿರಬಹುದು ಹೊರತು ವ್ಯಕ್ತಿತ್ವದ ಲೆಕ್ಕ ತಗೊಂಡ್ರೆ, ಸಾಧನೆಯ ಲೆಕ್ಕ ತಗೊಂಡ್ರೆ ಮೋದಿಗಿಂತ ನೆಹರು ಮತ್ತು ಇಂದಿರಾ ಗಾಂಧಿ ತುಂಬಾ ಎತ್ತರದಲ್ಲಿದ್ದಾರೆ. ದಿನಗಳ ಲೆಕ್ಕದಲ್ಲಿ ಮೋದಿ ರೆಕಾರ್ಡ್ ಬ್ರೇಕ್ ಮಾಡಿರಬಹುದು, ಆದರೆ ಪರಿಣಾಮಕಾರಿ ಆಡಳಿತ ಮತ್ತು ಸಾಧನೆಗಳ ಲೆಕ್ಕ ತಗೊಂಡ್ರೆ ಮೋದಿಯವರ ಆಡಳಿತದಲ್ಲಿ ಹೆಚ್ಚು ವಿಫಲತೆಗಳೇ ಕಾಣಸಿಗುತ್ತೆ. ಹಾಗಾಗಿ ಆಳ್ವಿಕೆಯ ದಿನಗಳು ಹೆಚ್ಚಾದರೆ ದೇಶಕ್ಕೆ ಲಾಭವಾಗುತ್ತೆ ಎಂಬುದು ಟೋಟಲಿ ರಾಂಗ್. ದೇಶದ ಜನರ ಜೀವನ ಸುಧಾರಣೆ ಆದಾಗ ಮಾತ್ರ ಈ ದೀರ್ಘ ಆಳ್ವಿಕೆಗೆ ಒಂದು ಬೆಲೆ ಬರುತ್ತೆ. ದೇಶ ಅಂದ್ರೆ 140 ಕೋಟಿ ಭಾರತೀಯರು. ಅವರಿಗೆ ರೋಟಿ, ಕಪಡ, ಮಕಾನ್ ಮುಖ್ಯ ಆಗತ್ತೆ. ಶಿಕ್ಷಣ, ಆರೋಗ್ಯ, ಉದ್ಯೋಗ ಮುಂತಾದಲ್ಲಿ ಬದಲಾವಣೆ ಆದಾಗ ಮಾತ್ರ ಆ ಸ್ಥಾನಕ್ಕೆ ಒಂದು ಘನತೆ ಬರುತ್ತೆ. ಇಲ್ಲದೆ ಹೋದಲ್ಲಿ ಈ ನಾನ್ ಸ್ಟಾಪ್ ಆಳ್ವಿಕೆಯಿಂದ ದೇಶಕ್ಕೆ ಏನ್ ಲಾಭ ಇದೆ ಹೇಳಿ? ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.